ಹಾಸನ ಜಿಲ್ಲೆಯ HOLENARASIPURA ಪುರಸಭೆಯ ಮೀಸಲಾತಿ ಪಟ್ಟಿಯು ಅವೈಜ್ಞಾನಿಕವಾಗಿದ್ದು ಕೂಡಲೇ ತಿದ್ದುಪಡಿ ಮಾಡಬೇಕು ಎಂದು ಕಾಂಗ್ರೆಸ್ ಮುಖಂಡ ಮುಜಾಹಿದ್ ಆಗ್ರಹಿಸಿದ್ದು, ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಹಾಸನ ಜಿಲ್ಲೆಯ HOLENARASIPURAದ ಪುರಸಭೆಗೆ ಕರ್ನಾಟಕ ಪುರಸಭೆ ಕಾಯ್ದೆ 464ರ ಕಲಂ 11ರ ಅನ್ವಯ ಸರ್ಕಾರವು ಪ್ರದತ್ತವಾದ ಅಧಿಕಾರವನ್ನು ಚಲಾಯಿಸಿ 2011 ಜನಗಣತಿಯನ್ನಾಧರಿಸಿ ಹಾಸನ ಜಿಲ್ಲೆಯ HOLENARASIPURA ಪುರಸಭೆಗೆ ವಾರ್ಡುವಾರು ಕರಡು ಮೀಸಲಾತಿಯನ್ನು ಪ್ರಕಟಿಸಿದ್ದು, ಇದರಲ್ಲಿ ಹಲವು ಲೋಪದೋಷವಿದೆ ಮತ್ತು ಹೀಗಿದ್ದರೂ ಅದು ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಪ್ರಕಟವಾಗಿದೆ. ಈ ಪಟ್ಟಿಯಲ್ಲಿ ಮೀಸಲಾತಿ ನಿಯಮಗಳನ್ನು ಗಾಳಿಗೆ ತೂರಿ ಪ್ರಕಟಿಸಿರುವ ಪಟ್ಟಿಯನ್ನು ತಡೆಹಿಡಿದು ಸಾಂವಿಧಾನಿಕವಾಗಿ ರೋಟೇಷನ್ ಪದ್ಧತಿಯಂತೆ ಆಯಾ ವಾರ್ಡಿನಲ್ಲಿರುವ ಜನಾಂಗದವರಿಗೆ ಅವಕಾಶ ಮಾಡಿಕೊಡಲು ಮತ್ತು ಪಟ್ಟಿ ಬದಲಾವಣೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ಏನು ಮೀಸಲಾತಿಲಿ ಸಮುದಾಯಗಳನ್ನು ನಿಗದಿಪಡಿಸಿದ್ದಾರೆ, ವರ್ಗಗಳನ್ನು ನಿಗದಿಪಡಿಸಿದ್ದಾರೆ, ಆ ನಿಗದಿಪಡಿಸಿರೋ ವರ್ಗಗಳನ್ನು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಸರಿಯಾಗಿ ದಕ್ಕಬೇಕಾದ ಜನಾಂಗಕ್ಕೆ ಪ್ರಾತಿನಿಧ್ಯತೆ ಇಲ್ಲ. ಎರಡನೇದು, ಮಹಿಳಾ ಮೀಸಲಾತಿ ಬಗ್ಗೆ ಕೇಂದ್ರ ಸರ್ಕಾರ ನಿರ್ದಿಷ್ಟವಾಗಿ ಹೇಳಿದೆ, 2028ರ ನಂತರ ನಾವು ಆ ಮಹಿಳಾ ಮೀಸಲಾತಿ ಮಸೂದೆ ಅಂಗೀಕರಿಸಿದ್ರೂ ಸಹ ಇಂಪ್ಲಿಮೆಂಟೇಷನ್ ಆವಾಗ ಮಾಡ್ತೀವಿ ಅಂತ ಅವರು ಮಸೂದೆನ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ಪ್ರಕಾರ HOLENARASIPURAಕ್ಕೆ ಸಂಬಂಧಪಟ್ಟಂಗೆ 23ರಲ್ಲಿ ಇವರು 10 ಜನ ಮಹಿಳೆಯರನ್ನೇ ಇಟ್ಬಿಟ್ರೆ 33% ಇರಬೇಕಾದದ್ದು 50% ಆಗ್ತಾ ಇರೋದು. ಇದು ಮೊದಲನೆಯದ ಪ್ರಶ್ನೆ.
ಸರ್ಕಾರದ ಸುತ್ತೋಲೆಯಂತೆ ಮಹಿಳೆಯರಿಗೆ 33% ಮೀಸಲಾತಿ ನೀಡಬೇಕು. ಆದರೆ ಪ್ರಕಟವಾಗಿರುವ ಪಟ್ಟಿಯಲ್ಲಿ 50% ಮಹಿಳೆಯರಿದ್ದಾರೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಟ್ಟಪಂಗಡದವರು ಇಲ್ಲದ ವಾರ್ಡುಗಳಲ್ಲಿ ಅವರಿಗೆ ಮೀಸಲಾತಿ ನೀಡಿರುವುದು, ವಾರ್ಡ್ ನಂಬರ್ 7ರಲ್ಲಿ ಪರಿಶಿಷ್ಟ ಪಂಗಡ ಇಲ್ಲದಿದ್ದರೂ ಅಲ್ಲಿ ಮೀಸಲಾತಿ ಪ್ರಕಟಿಸಿರುವುದು. ಪುರಸಭೆಯ ಆರಂಭದಿಂದ ಇಲ್ಲಿವರೆಗೂ 4ರಿಂದ 5 ಅಲ್ಪಸಂಖ್ಯಾತ ಪ್ರತಿನಿಧಿಗಳ ಸ್ಪರ್ಧೆಗೆ ಅವಕಾಶವಿತ್ತು. ಆದರೆ ಈ ಪಟ್ಟಿಯಲ್ಲಿ ಕೇವಲ 3 ಮಂದಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿರುವುದು ಅಲ್ಪಸಂಖ್ಯಾತ ಪ್ರತಿನಿಧಿಗಳು ಸ್ಪರ್ಧೆ ಮಾಡಲು ಅವಕಾಶವೇ ಇಲ್ಲದಂತಾಗಿದೆ. ಅಲ್ಪಸಂಖ್ಯಾತ ಬಡಾವಣೆಗಳಲ್ಲಿ ಬೇರೆ ಮೀಸಲಾತಿ ಅವರಿಗೆ ಅವಕಾಶ ನೀಡಿರುವುದು ತರ್ಕಬದ್ಧವಲ್ಲ ಹಾಗೂ ಅಲ್ಲಿಯ ಪ್ರತಿನಿಧಿಗಳಿಗೆ ಅವಕಾಶ ಇಲ್ಲದಂತಾಗಿದೆ. ಅಲ್ಪಸಂಖ್ಯಾತ ಬಡಾವಣೆಗಳಾದ 3, 5, 6, 7, 9 ಹಾಗೂ 11 ವಾರ್ಡುಗಳಲ್ಲಿ ಅಲ್ಪಸಂಖ್ಯಾತ ಜನಾಂಗದವರಿಗೆ ಅವಕಾಶ ಮಾಡಿಕೊಡಬೇಕು. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರೇ ಹೆಚ್ಚಾಗಿ ವಾಸಿಸುವ ಬಡಾವಣೆಗಳಾದ 20, 21, 22, 23 ಈ ವಾರ್ಡುಗಳಲ್ಲಿ ಸಾಮಾನ್ಯ ವರ್ಗಕ್ಕೆ ಮೀಸಲಾತಿ ನೀಡಿರುವುದು ಕಾನೂನು ಬಾಹಿರವಾಗಿದ್ದು, ಈ ಬಡಾವಣೆಗಳಿಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗದವರಿಗೆ ಮೀಸಲಾತಿ ನೀಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ಎರಡನೇದು, ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಬಡಾವಣೆಗಳಿದ್ವು, ಆ ಬಡಾವಣೆಗಳಲ್ಲಿ ಆ ಜನಾಂಗದವರಿಗೆ ಅವಕಾಶ ಕೊಡಬೇಕೇ ಹೊರತು ಇವರು ಸಾಮಾನ್ಯ ಅಂತ ಹಾಕಿದ ತಕ್ಷಣ ಬೇರೆ ವರ್ಗ ಆ ಕೆಳಮಟ್ಟದ ತುಳಿತಕ್ಕೆ ಒಳಗಾದಂಥ ಜನಾಂಗದವ್ರನ್ನ ರೆಪ್ರೆಸೆಂಟೇಷನ್ ಮಾಡಲಿಕ್ಕೆ ಪ್ರತಿನಿಧಿಸೋದಕ್ಕೆ ಅವಕಾಶನೇ ಇಲ್ದಂಗೆ ಆಗುತ್ತೆ. ಹಾಗಾಗಿ ಆ ನಿಗದಿಪಡಿಸಿರುವಂತಹ ಒಂದು ಮೀಸಲಾತಿಯ ಒಂದು ರೀತಿ ಇದೆಯಲ್ಲ, ಅದ್ರ ಮೇಲೆ ನಮ್ಮ ಪ್ರಶ್ನೆ. 23 ವಾರ್ಡ್ಗಳಿದ್ದಾವೆ. ಆ 23 ವಾರ್ಡ್ಗಳಲ್ಲಿ ಇವರು ಮೀಸಲಾತಿ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಇರುವಂತಹ ಬಡಾವಣೆ, ಆ ಪದ್ಧತಿ ಪ್ರಕಾರನೇ ನಾವು ಹೋಗೋಣ. ಆದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ನೀವು 7 8 ನೀವು ಮೀಸಲಾತಿ ಕೊಟ್ಟು ಸಾಮಾನ್ಯದವರಿಗೆ ಅವಕಾಶ ಇಲ್ಲ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಮುಸ್ಲಿಂ ಅಲ್ಪಸಂಖ್ಯಾತರು ಇರುವಂತಹ ಬಡಾವಣೆಗಳಲ್ಲಿ ಅವಕಾಶನೇ ಇಲ್ದಂಗಾಗಿದೆ ಅವರಿಗೆ. ಆ ಜನಾಂಗದವರ ಅವಕಾಶನೇ ಇಲ್ದಂಗಾಗಿದೆ. ಏನು ಈ ಹಿಂದೆ 4ರಿಂದ 5 ಪುರಸಭಾ ಸದಸ್ಯರಾಯ್ತಿದ್ರು, ಈಗ 2ಕ್ಕೂ 3ಕ್ಕೂ ತಂದು ನಿಲ್ಲಿಸಿದ್ದಾರೆ. ಕೊನೆ ಬೇಡಿಕೆ ಅಂದರೆ ಈ ನಿಗದಿಪಡಿಸಿದ ಏನು ಮೀಸಲಾತಿಯ ಕರಡು ಪ್ರತಿ ಇದೆ ಅದನ್ನು ನಿಲ್ಲಿಸಿ, ಅದನ್ನು ರದ್ದುಪಡಿಸಿ HOLENARASIPURAದ ಪುರಸಭೆಯ ಅಧಿಕಾರಿಗಳು ವಾರ್ಡ್ಗಳಲ್ಲಿ ಬಂದು ಸರಿಯಾಗಿ ಯಾವುದನ್ನು ಮೀಸಲಾತಿ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ಅದನ್ನು ಕ್ರಮ ತಗೊಂಡು ಪಟ್ಟಿನ ಹೊರಡಿಸ್ಲಿ ಅನ್ನೋದೊಂದು ನಮ್ಮ ಬೇಡಿಕೆಯಾಗಿದೆ.